Hi friends, welcome to Gaman Loka. ಸ್ನೇಹಿತರೆ, ನಿಲ್ಲಿ, ಇಂದು ನೀವು ಈ ವಿಡಿಯೋವನ್ನು ನೋಡ್ತಿದ್ರೆ ಬಹುಶಃ ನಾಳೆ ನೀವು ನಿಮ್ಮನ್ನು ನಾಶಪಡಿಸ್ಕೊಳ್ಳೋದನ್ನು ನೋಡ್ತೀರಿ ಮತ್ತು ಏನನ್ನ ಮಾಡಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಜಗತ್ತಿನಲ್ಲಿ 6 ಸ್ಥಳಗಳಿವೆ. ಅಲ್ಲಿ ನೀವು ಬಗ್ಗಿ ನಿಮ್ಮ ತಲೆಯನ್ನು ತಗ್ಗಿಸಿದ್ರೆ ಜನರು ನಿಮ್ಮನ್ನು ಎಷ್ಟು ತುಳಿತಾರೆಂದರೆ ನಿಮ್ಮ ಗುರುತೇ ಅಳಿಸಿ ಹೋಗುತ್ತದೆ. ಈ ಕತೆ ಕೇವಲ ಕಥೆಯಲ್ಲ, ಇದು ಬಗ್ಗಲು ಕಲಿತ ಆದರೆ ಏಳಲು ಮರೆತ ಲಕ್ಷಾಂತರ ಜನರ ನೋವು. ಮತ್ತು ಇಂದು ನಾವು ನಿಮ್ಮ ಜೀವನವನ್ನು ಬದಲಾಯಿಸುವ ಸತ್ಯವನ್ನು ನಿಮಗೆ ಹೇಳಲಿದ್ದೇವೆ. ಇದು 4 ವರ್ಷಗಳ ಹಿಂದಿನ ಮಾತು. ದೆಹಲಿಯ ಒಂದು ಸಣ್ಣ ಪ್ರದೇಶದಲ್ಲಿ ವಾಸಿಸ್ತಾ ಇದ್ದ ರಾಧಾ ಎಂಬ ಹುಡುಗಿ ಇದ್ದಳು. ರಾಧಾ ಅತ್ಯಂತ ಸರಳ ಸ್ವಭಾವದವಳಾಗಿದ್ಲು. ಚಿಕ್ಕಂದಿನಿಂದಲೂ ಅವಳಿಗೆ ಎಲ್ಲರೊಂದಿಗೆ ವಿನಯದಿಂದ ಇರಬೇಕು ಎಂದು ಕಲಿಸಲಾಗಿತ್ತು. ಎಲ್ಲರ ಮುಂದೆ ಬಗ್ಬೇಕು, ಸಂಬಂಧಗಳನ್ನು ಉಳಿಸಿಕೊಳ್ಳಲು ತನ್ನನ್ನು ತಾನು ಸಣ್ಣವಳನ್ನಾಗಿ ಮಾಡಿಕೊಳ್ಬೇಕು ಎಂದು. ರಾಧಾ ಇದನ್ನೇ ಮಾಡಿದಳು. ಮನೆಯಲ್ಲಿ, ಸ್ನೇಹಿತರೊಂದಿಗೆ, ಕಚೇರಿಯಲ್ಲಿ ಎಲ್ಲೆಡೆ ಮೊದಮೊದಲು ಎಲ್ಲವೂ ಚೆನ್ನಾಗಿತ್ತು. ಜನರು ಅವಳನ್ನ ಒಳ್ಳೆಯ ಹುಡುಗಿ ಎಂದು ಕರೀತಿದ್ರು. ಆದರೆ ನಿಧಾನವಾಗಿ ಏನೋ ಬದಲಾಗಲು ಪ್ರಾರಂಭಿಸಿತು. ಮೊದಲು ಅವಳನ್ನ ಪ್ರೀತಿಯಿಂದ ನೋಡ್ತಾ ಇದ್ದ ಜನರು ಈಗ ಅವಳನ್ನ ಲಘುವಾಗಿ ತೆಗೆದುಕೊಳ್ಳಲು ಪ್ರಾರಂಭಿಸಿದ್ರು. ಅವಳ ಮಾತನ್ನ ಯಾರೂ ಕೇಳ್ತಾ ಇರಲಿಲ್ಲ, ಅವಳ ಅಭಿಪ್ರಾಯಕ್ಕೆ ಬೆಲೆಯೇ ಇರಲಿಲ್ಲ. ಮತ್ತು ಮುಖ್ಯವಾಗಿ ರಾಧಾ ತನ್ನ ಸ್ವಂತ ಗುರುತನ್ನ ಕಳೆದುಕೊಂಡಳು. ಒಂದು ದಿನ ಅವಳು ಅಳ್ತಾ ಇದ್ದಾಗ ಅವಳ ಅಜ್ಜಿ ಅವಳಿಗೆ ಹೇಳಿದ್ರು, ಮಗಳೇ, ಬಗ್ಗೋದು ಕೆಟ್ಟದಲ್ಲ, ಆದ್ರೆ ಎಲ್ಲೆಡೆ ಬಗ್ಗೋದು ದಡ್ಡತನ. ಅಜ್ಜಿ ಅವಳಿಗೆ ಎಂದಿಗೂ ಬಗ್ಗಬಾರದ 6 ಸ್ಥಳಗಳನ್ನ ಹೇಳಿದ್ರು. ಮತ್ತು ಇಂದು ನಾವು ನಿಮಗೆ ಆ 6 ಸ್ಥಳಗಳ ಬಗ್ಗೆ ಹೇಳ್ತೇವೆ. ಅದಕ್ಕೂ ಮೊದಲು ಈ ಕತೆ ನಿಮ್ಮ ಹೃದಯವನ್ನ ಮುಟ್ತಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮೊದಲ ಸ್ಥಳ, ಅವರು ಯಾವಾಗಲೂ ನಿಮ್ಮನ್ನ ಕೀಳಾಗಿ ಕಾಣ್ತಾರೆ. ರಾಧಾಳ ಕಚೇರಿಯಲ್ಲಿ ಮೀರಾ ಎಂಬ ಹಿರಿಯ ಅಧಿಕಾರಿಯೊಬ್ಬರಿದ್ರು. ಮೀರಾ ಯಾವಾಗಲೂ ರಾಧಾಳನ್ನ ಎಲ್ಲರ ಮುಂದೆ ಕೀಳಾಗಿ ಕಾಣ್ತಿದ್ರು. ರಾಧಾ, ನೀನು ಇದನ್ನು ಮಾಡಲು ಸಾಧ್ಯವಿಲ್ಲ, ನಿನ್ನ ತಿಳುವಳಿಕೆ ಎಷ್ಟು ದುರ್ಬಲವಾಗಿದೆ. ರಾಧಾ ಪ್ರತಿ ಬಾರಿಯೂ ಕೇಳಿ ಸುಮ್ಮನಾಗ್ತಿದ್ಲು. ಬಹುಶಃ ತಾನು ನಿಜವಾಗಿಯೂ ದುರ್ಬಲಳು ಎಂದು ಯೋಚಿಸ್ತಾ ಇದ್ಲು. ಆದರೆ ಮನೋವಿಜ್ಞಾನ ಹೇಳುತ್ತೆ, ಇತರರನ್ನ ಪದೇ ಪದೇ ಕೀಳಾಗಿ ಕಾಣುವವರು ಅವರು ಸ್ವತಃ ಒಳಗಿನಿಂದ ಅಸುರಕ್ಷಿತರಾಗಿರ್ತಾರೆ. ಅವರು ತಮ್ಮ ಸ್ವಂತ ದೌರ್ಬಲ್ಯವನ್ನ ಮರೆ ಮಾಡಲು ಇತರರನ್ನ ಮುರಿತಾರೆ. ಒಂದು ದಿನ ರಾಧಾ ಧೈರ್ಯ ಸಂಗ್ರಹಿಸಿದಳು. ಮೀರಾ ಮತ್ತೆ ಅವಳನ್ನ ಎಲ್ಲರ ಮುಂದೆ ಕೀಳಾಗಿ ಕಂಡಾಗ ರಾಧಾ ಶಾಂತವಾಗಿ ಆದರೆ ದೃಢವಾಗಿ ಹೇಳಿದ್ಲು, ಮೀರಾಜಿ, ನಿಮ್ಮ ಮಾತು ಕೇಳಿದೆ, ಆದರೆ ನಾನು ಈ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ನಿಮಗೆ ಯಾವುದೇ ಸಮಸ್ಯೆ ಇದ್ರೆ ನಾವಿಬ್ರು ಪ್ರೈವೇಟ್ ಆಗಿ ಮಾತನಾಡೋಣ.
ಎಂದಳು. ಆ ದಿನದ ನಂತರ ಮೀರಾ ಮತ್ತೆ ಎಂದಿಗೂ ರಾಧಾಳನ್ನ ಎಲ್ಲರ ಮುಂದೆ ಕೀಳಾಗಿ ಕಾಣಲಿಲ್ಲ. ಏಕೆಂದ್ರೆ ವಿಷಕಾರಿ ಜನರು ತಮ್ಮನ್ನ ದುರ್ಬಲರೆಂದು ತೋರಿಸಿಕೊಳ್ಳುವವರ ಮೇಲೆ ಮಾತ್ರ ಪ್ರಾಬಲ್ಯವನ್ನ ಸಾಧಿಸ್ತಾರೆ. ಎರಡನೇ ಸ್ಥಳ ನಿಮ್ಮ ಗಡಿಗಳನ್ನ ಗೌರವಿಸಿದ ಸ್ಥಳ. ರಾಧಾಳ ಸ್ನೇಹಿತೆ ಅಂಕಿತಾ. ಅಂಕಿತಾ ರಾತ್ರಿ 2 ಗಂಟೆಗೆ ಫೋನ್ ಮಾಡಿದ್ರು ಕೂಡ ರಾಧಾ ತನ್ನ ಎಲ್ಲ ಕೆಲಸವನ್ನ ಬಿಟ್ಟು ಅವಳ ಪ್ರತಿಯೊಂದು ಮಾತನ್ನ ಕೇಳಬೇಕಿತ್ತು. ರಾಧಾ ಹಲವು ಬಾರಿ ತನಗೆ ನಿದ್ರೆಯ ಅಗತ್ಯವಿದೆ ಎಂದು ಹೇಳಿದ್ರು. ಆದರೆ ಅಂಕಿತಾಳಿಗೆ ಯಾವುದೇ ವ್ಯತ್ಯಾಸವಿರಲಿಲ್ಲ. ಇದು ಗಡಿಯ ಉಲ್ಲಂಘನೆ. ಮನೋವಿಜ್ಞಾನ ಸಂಶೋಧನೆಗಳು ಹೇಳ್ತಾವೆ, ನಿಮ್ಮ ಗಡಿಗಳನ್ನ ಗೌರವಿಸಿದ ಜನರು ನಿಮ್ಮನ್ನ ನಿಯಂತ್ರಿಸಲು ಬರ್ತಾರೆ. ಅವರು ತಮ್ಮ ಅಗತ್ಯಗಳನ್ನ ನಿಮ್ಮ ಅಗತ್ಯಗಳಿಗಿಂತ ಮೇಲಿಡ್ತಾರೆ. ಒಂದು ದಿನ ರಾಧಾ ಅಂಕಿತಾಳಿಗೆ ಸ್ಪಷ್ಟವಾಗಿ ಹೇಳಿದ್ಲು, ಅಂಕಿತಾ, ನಾನು ನಿನ್ನ ಸ್ನೇಹಿತೆ, ಆದ್ರೆ ನನಗೂ ಒಂದು ಜೀವನವಿದೆ. ರಾತ್ರಿ 9 ಗಂಟೆಯ ನಂತರ ನಾನು ಫೋನ್ ತೆಗೆದುಕೊಳ್ಳೋದಿಲ್ಲ ಎಂದು. ಆರಂಭದಲ್ಲಿ ಅಂಕಿತಾ ಕೋಪಗೊಂಡ್ಲು. ಆದ್ರೆ ನಿಧಾನವಾಗಿ ಅವಳು ರಾಧಾಳ ಗಡಿಯನ್ನ ಅರ್ಥ ಮಾಡಿಕೊಂಡ್ಲು ಮತ್ತು ಅರ್ಥ ಮಾಡಿಕೊಳ್ಳದವರಿಂದ ದೂರವಿರೋದು ಬುದ್ಧಿವಂತಿಕೆ. ಈಗ ನೀವು ಯೋಚಿಸ್ತೀರಾ, ನಾನು ಗಡಿಗಳನ್ನ ಇಟ್ಕೊಂಡ್ರೆ ಸಂಬಂಧಗಳು ಮುರಿದು ಹೋಗ್ತಾವೆ ಎಂದು. ಇಲ್ಲ, ಖಂಡಿತವಾಗಿಯೂ ಇಲ್ಲ. ನಿಜವಾದ ಸಂಬಂಧಗಳು ಆಗ ಇನ್ನಷ್ಟು ಬಲಗೊಳ್ತಾವೆ, ಯಾವಾಗ ಇಬ್ಬರು ಪರಸ್ಪರರ ಗಡಿಗಳನ್ನ ಗೌರವಿಸ್ತಾರೋ ಆಗ. ಮೂರನೇ ಸ್ಥಳ, ಅವರು ನಿಮ್ಮ ಕುಶಲತೆಯಿಂದ ನಿರ್ವಹಿಸ್ತಾರೆ. ರಾಧಾಳ ಸಂಬಂಧಿಕರೊಬ್ಬರಿದ್ರು, ಅವರೇ ಅವರ ಚಿಕ್ಕಮ್ಮ. ಚಿಕ್ಕಮ್ಮ ಯಾವಾಗ್ಲೂ ಹೇಳ್ತಿದ್ರು, ನೀವು ನಿಜವಾಗಿಯೂ ನನ್ನನ್ನ ಪ್ರೀತಿಸ್ತಾ ಇದ್ರೆ ಈ ಕೆಲಸವನ್ನ ಮಾಡು ಎಂದು. ಇದು ಒಂಥರ ಭಾವನಾತ್ಮಕ ಬ್ಲಾಕ್ ಮೇಲ್. ಇದು ಕುಶಲತೆಯ ಅತ್ಯಂತ ಅಪಾಯಕಾರಿ ರೂಪವಾಗಿದೆ. ನಾರ್ಸಿಸ್ಟಿಕ್ ಜನರು ಸಾಮಾನ್ಯವಾಗಿ ತಮ್ಮ ಬಲಿಪಶುಗಳನ್ನ ಭಾವನಾತ್ಮಕವಾಗಿ ಕುಶಲತೆಯಿಂದ ನಿರ್ವಹಿಸ್ತಾರೆ. ಅವರು ಅಪರಾಧ, ಭಯ ಮತ್ತು ಬಾಧ್ಯತೆಯನ್ನ ಬಳಸ್ತಾರೆ. ರಾಧಾ ಪ್ರತಿ ಬಾರಿಯೂ ಚಿಕ್ಕಮ್ಮನ ಮಾತನ್ನ ಕೇಳ್ತಿದ್ಲು. ಯಾಕಂದ್ರೆ ಅವಳು ಕೇಳ್ದಿದ್ರೆ ಸಂಬಂಧ ಎಲ್ಲಿ ಮುರಿದು ಹೋಗುತ್ತದೆ ಎಂದು ಎದುರ್ತಾ ಇದ್ಲು. ಆದ್ರೆ ಸತ್ಯವೇನೆಂದ್ರೆ ಕುಶಲತೆಯ ಮೇಲೆ ನಿಂತಿರುವ ಸಂಬಂಧವು ಎಂದಿಗೂ ನಿಜವಾದ ಸಂಬಂಧವೇ ಅಲ್ಲ. ಒಂದು ದಿನ ರಾಧಾ ಚಿಕ್ಕಮ್ಮನಿಗೆ ಹೇಳಿದ್ಲು, ಚಿಕ್ಕಮ್ಮ, ನಾನು ನಿಮ್ಮನ್ನ ತುಂಬಾನೇ ಪ್ರೀತಿಸ್ತೇನೆ, ಆದ್ರೆ ನನಗೆ ಸರಿಯಿಲ್ಲದ ಕೆಲಸವನ್ನ ನಾನು ಎಂದಿಗೂ ಮಾಡಲು ಸಾಧ್ಯವಿಲ್ಲ ಎಂದು. ಚಿಕ್ಕಮ್ಮ ಕೋಪಗೊಂಡ್ಲು, ಕೆಲವು ದಿನ ಮಾತನಾಡಲಿಲ್ಲ. ಆದ್ರೆ ರಾಧಾ ತನ್ನ ಆತ್ಮಗೌರವವನ್ನ ಕಳೆದುಕೊಳ್ಳಲಿಲ್ಲ ಮತ್ತು ಇದು ಅತ್ಯಂತ ದೊಡ್ಡ ಗೆಲುವಾಗಿತ್ತು ರಾಧಾಗೆ. ನಾಲ್ಕನೇ ಸ್ಥಳ, ಅವರು ನಿಮ್ಮ ಸಾಧನೆಗಳನ್ನ ಅಸೂಯೆಯಿಂದ ನೋಡ್ತಾರೆ. ರಾಧಾಗೆ ಕಚೇರಿಯಲ್ಲಿ ಬಡ್ತಿ ಸಿಕ್ಕಾಗ ಅವಳ ಕೆಲವು ಸ್ನೇಹಿತೆಯರು ಸಂತೋಷ ವ್ಯಕ್ತಪಡಿಸುವ ಬದಲು ಟೀಕೆ ಮಾಡಲು ಪ್ರಾರಂಭಿಸಿದ್ರು. ಅಯ್ಯೋ, ಇವಳು ಬಾಸ್ನ ನೆಚ್ಚಿನವಳು, ಇದರಲ್ಲಿ ವಿಶೇಷ ಏನಿಲ್ಲ. ಇದು ಅಸೂಯೆ. ನಿಮ್ಮ ಯಶಸ್ಸನ್ನ ಕಂಡು ಅಸೂಯೆ ಪಡುವವರು. ಅವರು ನಿನ್ನನ್ನ ಎಂದಿಗೂ ಮುಂದೆ ಹೋಗಲು ಬಿಡೋದಿಲ್ಲ. ಮನೋವಿಜ್ಞಾನ ಹೇಳುತ್ತೆ, ವಿಷಕಾರಿ ಜನರು ಇತರರ ಯಶಸ್ಸನ್ನ ತಮ್ಮ ವೈಫಲ್ಯವೆಂದು ಪರಿಗಣಿಸ್ತಾರೆ.
ಅವರು ನಿನ್ನನ್ನು ಕೆಳಗೆ ಎಳೆದು ತಮ್ಮನ್ನ ತಾವು ಮೇಲಿದ್ದಾರೆ ಎಂದು ಭಾವಿಸ್ತಾರೆ. ರಾಧಾ ಅಂತಹ ಜನರಿಂದ ದೂರವಿದ್ಲು. ಅವಳು ತನ್ನ ಯಶಸ್ಸಿನಲ್ಲಿ ಸಂತೋಷ ಪಡುವ ಜನರೊಂದಿಗೆ ತನ್ನನ್ನು ಸುತ್ತುವರಿದ್ಲು. ಮತ್ತು ಇದೇ ನಿಜವಾದ ಸ್ನೇಹ. ನಿನ್ನ ಸುತ್ತಲೂ ನಿನ್ನ ಗೆಲುವಿನಲ್ಲಿ ನಿನ್ನೊಂದಿಗೆ ನಿಲ್ಲುವವರನ್ನ ಇಟ್ಕೊಳ್ಬೇಕು, ನಿನ್ನನ್ನು ಕೆಳಗೆ ಎಳೆಯಲು ಪ್ರಯತ್ನಿಸುವವರನ್ನಲ್ಲ. ಐದನೇ ಸ್ಥಳ, ಅದು ನಿನ್ನನ್ನು ಪ್ರತ್ಯೇಕಿಸುತ್ತದೆ. ರಾಧಾಗೆ ಒಂದು ಸಂಬಂಧವಿತ್ತು. ಆರಂಭದಲ್ಲಿ ಎಲ್ಲವೂ ಪರಿಪೂರ್ಣವಾಗಿ ಕಾಣ್ತಿತ್ತು. ಆದರೆ ನಿಧಾನವಾಗಿ ಅವಳ ಗೆಳೆಯ ರಾಧಾಳನ ಅವಳ ಸ್ನೇಹಿತರು ಮತ್ತು ಕುಟುಂಬದಿಂದ ದೂರ ಮಾಡಲು ಪ್ರಾರಂಭಿಸಿದನು. ನಿನ್ನ ಸ್ನೇಹಿತರು ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ನಾನು ಮಾತ್ರವೇ ನಿನ್ನನ್ನು ಅರ್ಥ ಮಾಡ್ಕೊಳ್ತೇನೆ ಎಂದು. ಇದು ಪ್ರತ್ಯೇಕತೆಯ ಆರಂಭ. ನಾರ್ಸಿಸ್ಟಿಕ್ ನಿಂದಕರು ತಮ್ಮ ಬಲಿಪಶುಗಳನ್ನು ಪ್ರತ್ಯೇಕಿಸ್ತಾರೆ. ಇದರಿಂದ ಅವರು ಸಂಪೂರ್ಣವಾಗಿ ಅವಲಂಬಿತರಾಗಿರ್ತಾರೆ. ಇದು ಭಾವನಾತ್ಮಕ ನಿಂದನೆಯ ಅತ್ಯಂತ ಅಪಾಯಕಾರಿ ರೂಪ. ಏಕೆಂದರೆ ಬಲಿಪಶುಗಳಿಗೆ ತಮ್ಮ ಬಳಿ ಯಾರೂ ಇಲ್ಲ ಎಂದು ಅನಿಸುತ್ತದೆ. ರಾಧಾಗೆ ಅರ್ಥವಾಯಿತು. ಅವಳ ಆಪ್ತ ಸ್ನೇಹಿತೆ ಅವಳಿಗೆ ಕನ್ನಡಿ ತೋರಿಸಿದಾಗ, ರಾಧಾ, ನೀನು ಬದಲಾಗಿದ್ದೀಯಾ, ನೀನು ನಮ್ಮಿಂದ ದೂರವಾಗ್ತಿದ್ದೀಯಾ. ರಾಧಾ ಧೈರ್ಯ ಮಾಡಿ ಆ ಸಂಬಂಧವನ್ನ ಕೊನೆಗೊಳಿಸಿದ್ಲು. ಹೌದು, ನೋವಾಯಿತು, ಆದರೆ ಅವಳು ತನ್ನ ಸ್ವಾತಂತ್ರ್ಯವನ್ನ ಮರಳಿ ಪಡೆದಳು. ಯಾವುದೇ ವ್ಯಕ್ತಿ ನಿನ್ನನ್ನು ನಿನ್ನ ಪ್ರೀತಿ ಪಾತ್ರದಿಂದ ದೂರ ಮಾಡಲು ಪ್ರಯತ್ನಿಸಿದ್ರೆ ಅವನು ನಿನ್ನನ್ನು ನಿಯಂತ್ರಿಸಲು ಬಯಸ್ತಾನೆ ಎಂದು ಅರ್ಥ ಮಾಡ್ಕೊಳ್ಳಿ, ಪ್ರೀತಿಸೋದಿಲ್ಲ. ಆರನೇ ಸ್ಥಳ, ಅದು ನಿನ್ನ ಗುರುತನ್ನ ಅಳಿಸಿ ಹಾಕುತ್ತದೆ. ಅತ್ಯಂತ ಅಪಾಯಕಾರಿ ಜನರು ನಿನ್ನ ಗುರುತನ್ನೇ ಅಳಿಸಿ ಹಾಕ್ತಾರೆ. ರಾಧಾಳೊಂದಿಗೆ ಇದೇ ಆಗ್ತಿತ್ತು. ಅವಳು ತನ್ನ ಇಷ್ಟಗಳು, ತನ್ನ ಕನಸುಗಳು, ತನ್ನ ಸಂತೋಷ ಎಲ್ಲವನ್ನ ಇತರರನ್ನ ಸಂತೋಷ ಪಡಿಸಲು ಬಿಟ್ಕೊಡ್ತಾ ಇದ್ಲು. ಮನೋವೈಜ್ಞಾನಿಕ ಸಂಶೋಧನೆಗಳು ತೋರಿಸ್ತಾವೆ, ನಾರ್ಸಿಸ್ಟಿಕ್ ನಿಂದನಿಕೆಯಿಂದ ಬಲಿಪಶುವಿನ ಗುರುತು ಅಳಸಿ ಹೋಗುತ್ತದೆ ಎಂದು. ಅವರು ತಮ್ಮನ್ನ ತಾವು ಮರೆತು ಬಿಡ್ತಾರೆ. ರಾಧಾ ಒಂದು ದಿನ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡು ಅಳಲು ಪ್ರಾರಂಭಿಸಿದ್ಲು. ನಾನು ಯಾರು, ನಾನು ಏನಾಗಿದ್ದೇನೆ? ಆ ದಿನ ಅವಳು ನಿರ್ಧರಿಸಿದ್ಲು, ಇನ್ನು ಸಾಕು. ಈಗ ಅವಳು ತನ್ನ ಗುರುತನ್ನ ನಿರಾಕರಿಸುವ ಯಾರ ಮುಂದೆಯೂ ಬಾಗೋದಿಲ್ಲ ಎಂದು. ಅವಳು ನಿಧಾನವಾಗಿ ತನ್ನ ಇಷ್ಟದ ವಿಷಯಗಳನ್ನ ಮತ್ತೆ ಪ್ರಾರಂಭಿಸಿದ್ಲು. ಚಿತ್ರಕಲೆ ಅದು ಅವಳಿಗೆ ಇಷ್ಟವಾಗಿತ್ತು. ಸ್ನೇಹಿತರನ್ನ ಭೇಟಿಯಾಗೋದು, ತನ್ನ ಕನಸುಗಳನ್ನ ಮತ್ತೆ ನೋಡೋದು. ಮತ್ತು ಇಂದು 4 ವರ್ಷಗಳ ನಂತರ ರಾಧಾ ಒಬ್ಬ ಯಶಸ್ವಿ ಗ್ರಾಫಿಕ್ ಡಿಸೈನರ್ ಆಗಿದ್ದಾಳೆ. ಅವಳು ಸಂತೋಷವಾಗಿದ್ದಾಳೆ, ಅವಳು ಸ್ವಾತಂತ್ರ್ಯವಾಗಿದ್ದಾಳೆ. ಏಕೆಂದರೆ ಅವಳು ಆ 6 ಸ್ಥಳಗಳಲ್ಲಿ ಬಗ್ಗೋದನ್ನ ನಿಲ್ಲಿಸಿದ್ಲು. ಅಲ್ಲಿ ಜನರು ಅವಳನ್ನ ಹಾಳು ಮಾಡ್ತಾ ಇದ್ರು. ಈಗ ನಿಮ್ಮ ಸರದಿ, ನೀವು ನಿಮ್ಮ ಜೀವನವನ್ನ ನೋಡ್ಕೊಬೇಕು. ಎಲ್ಲಿ ನೀವು ಅನವಶ್ಯಕವಾಗಿ ಬಾಗ್ತಾ ಇದ್ದೀರಾ ಎಂದು, ಯಾರು ನಿಮ್ಮನ್ನ ಗೌರವಿಸೋದಿಲ್ಲ ಎಂದು, ಯಾರು ನಿಮ್ಮ ಗಡಿಗಳನ್ನ ಮುರಿತಾ ಇದ್ದಾರೆ ಎಂದು, ಯಾರು ನಿಮ್ಮನ್ನ ಕುಶಲತೆಯಿಂದ ನಿರ್ವಹಿಸ್ತಾರೆ ಎಂದು, ಯಾರು ನಿಮ್ಮ ಯಶಸ್ವಿಗೆ ಅಸೂಯೆ ಪಡ್ತಾರೆ ಎಂದು, ಯಾರು ನಿಮ್ಮನ್ನ ಪ್ರತ್ಯೇಕಿಸ್ತಾರೆ ಎಂದು, ಯಾರು ನಿಮ್ಮ ಗುರುತನ್ನ ಅಳಿಸಿ ಹಾಕ್ತಾರೆ ಎಂದು ಇದನ್ನ ಮರಿಬೇಡಿ.
ಬಾಗೋದು ಒಂದು ಗುಣ, ಆದರೆ ಮುರಿಯೋದಲ್ಲ. ಎಂದಿಗೂ ನಾವು ಬಿದಿರಿನಂತೆ ಇರಬೇಕು. ಅದು ಚಂಡಮಾರುತದಲ್ಲಿ ಬಾಗುತ್ತದೆ, ಆದರೆ ಎಂದಿಗೂ ಮುರಿಯೋದಿಲ್ಲ. ಆದರೆ ನಿಮ್ಮನ್ನ ಮುರಿಯಲು ಪ್ರಯತ್ನಿಸುವವರ ಮುಂದೆ ಎಂದಿಗೂ ಬಾಗಬೇಡಿ, ಅಲ್ಲಿ ನಿಲ್ಲಿ ನಿಮ್ಮ ಆತ್ಮಗೌರವದೊಂದಿಗೆ. ಮನೋವಿಜ್ಞಾನವು ಹೇಳುತ್ತದೆ, ಗಡಿಗಳನ್ನು ಇಟ್ಕೊಳ್ಳೋದು ಸ್ವಯಂ ಕಾಳಜಿ ಮತ್ತು ಆತ್ಮಗೌರವದ ದೊಡ್ಡ ರೂಪ. ನೀವು ನಿಮ್ಮ ಗಡಿಗಳನ್ನು ಇಟ್ಕೊಂಡಾಗ ನಿಮಗೆ ನೀವೇ ಹೇಳ್ತಿದ್ದೀರಾ, ನಿನಗೆ ಮೌಲ್ಯವಿದೆ, ನಿನಗೆ ಗೌರವವಿದೆ ಮತ್ತು ಇದು ಅತ್ಯಂತ ಮುಖ್ಯ. ಕೆಲವರು ಹೇಳ್ತಾರೆ, ಅಯ್ಯೋ ಅಷ್ಟು ಕಠಿಣವಾಗಬೇಡ, ಸಂಬಂಧಗಳನ್ನು ಉಳಿಸ್ಕೊಳ್ಳಲು ರಾಜಿ ಮಾಡ್ಕೊಳ್ಬೇಕು ಎಂದು. ಹೌದು, ರಾಜಿ ಮಾಡ್ಕೊಳ್ಳೇಬೇಕು, ಆದರೆ ನಿನ್ನ ಆತ್ಮಗೌರವದ ಬೆಲೆಗೆ ಅಲ್ಲ. ರಾಜಿ ಮತ್ತು ಆತ್ಮಗೌರವದ ಕೊರತೆ ನಡುವೆ ಬಹಳ ವ್ಯತ್ಯಾಸವಿದೆ. ರಾಜಿ ಆಗೋದು ಯಾವಾಗ? ಇಬ್ಬರು ಸ್ವಲ್ಪ ಬಾಗ್ತಾರೆ, ಆದರೆ ಪ್ರತಿ ಬಾರಿ ನೀನು ಮಾತ್ರ ಬಾಗ್ಬೇಕಾದ್ರೆ ಇದು ರಾಜಿ ಅಲ್ಲ, ಇದು ಶೋಷಣೆ. ರಾಧಾಳ ಅಜ್ಜಿ ಇನ್ನೊಂದು ಮಾತನ್ನ ಹೇಳಿದ್ರು, ಮಗು, ಜೀವನದಲ್ಲಿ ಎರಡು ರೀತಿಯ ಜನರಿದ್ದಾರೆ. ಒಂದು, ನಿನ್ನ ಬಾಗುವಿಕೆಯನ್ನ ನಿನ್ನ ದೌರ್ಬಲ್ಯವೆಂದು ಭಾವಿಸುವವರು ಮತ್ತು ಇನ್ನೊಂದು, ನಿನ್ನ ಬಾಗುವಿಕೆಯನ್ನ ನಿನ್ನ ವಿನಮ್ರತೆ ಎಂದು ಭಾವಿಸುವವರು. ಮೊದಲನೆಯವರ ಮುಂದೆ ಎಂದಿಗೂ ಬಾಗಬೇಡ, ಎರಡನೆಯವರೊಂದಿಗೆ ಇರು. ಹಾಗಾದ್ರೆ ನೀನು ಏನ್ ಮಾಡಬೇಕು? ಮೊದಲು ವಿಷಕಾರಿ ಜನರನ್ನ ಗುರುತಿಸು. ಎರಡನೆಯದು, ನಿನ್ನ ಗಡಿಗಳನ್ನ ಸ್ಪಷ್ಟಪಡಿಸು. ಮೂರನೆಯದು, ನಿನ್ನ ಆತ್ಮಗೌರವವನ್ನ ಎಲ್ಲಕ್ಕಿಂತ ಹೆಚ್ಚಾಗಿ ಇಡು. ನಾಲ್ಕನೆಯದು, ನಿನ್ನನ್ನ ಗೌರವಿಸಿದ ಜನರಿಂದ ದೂರವಿರು. ಇದು ಸುಲಭವಲ್ಲ, ನೋವಾಗುತ್ತದೆ. ಜನರು ನಿನ್ನನ್ನ ಕೆಟ್ಟವರು ಎಂದು ಹೇಳ್ತಾರೆ, ನೀನು ಬದಲಾಗಿದ್ದೀಯಾ ಎಂದು ಹೇಳ್ತಾರೆ. ಆದರೆ ನೀನು ನಿಲ್ಬೇಡ, ಏಕೆಂದರೆ ನಿನ್ನ ಮಾನಸಿಕ ಶಾಂತಿ, ನಿನ್ನ ಆತ್ಮಗೌರವ ಮತ್ತು ನಿನ್ನ ಗುರುತು ಯಾವುದೇ ಸಂಬಂಧಕ್ಕಿಂತ ಹೆಚ್ಚು ಮುಖ್ಯ. ಕಾರ್ಲ್ ಜಂಗ್ ಎಂಬ ಪ್ರಸಿದ್ಧ ಮನಃಶಾಸ್ತ್ರಜ್ಞರು ಹೇಳ್ತಾರೆ, ವಿಷಕಾರಿ ಜನರು ನಿನ್ನನ್ನು ಗುರಿಯನ್ನಾಗಿಸಿದಾಗ ವಾಸ್ತವವಾಗಿ ಅವರು ತಮ್ಮದೇ ನೆರಳನ್ನ ನಿಮ್ಮ ಮೇಲೆ ಪ್ರೊಜೆಕ್ಟ್ ಮಾಡ್ತಿರ್ತಾರೆ. ಅಂದರೆ ಅವರು ತಮ್ಮ ನ್ಯೂನ್ಯತೆಗಳನ್ನು ನಿಮ್ಮಲ್ಲಿ ನೋಡ್ತಾರೆ ಮತ್ತು ನಿಮ್ಮ ಮೇಲೆ ದಾಳಿ ಮಾಡ್ತಾರೆ. ಆದ್ರಿಂದ ನೀವು ಅವರ ಮಾತುಗಳನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಬಾರ್ದು. ನೀವು ನಿಮ್ಮ ಮೇಲೆ ನಂಬಿಕೆ ಇಡಬೇಕು. ಈ ಕತೆ ನಿಮಗೆ ಶಕ್ತಿಶಾಲಿ ಅನಿಸಿದ್ರೆ ಈ ವಿಡಿಯೋವನ್ನು ಅಗತ್ಯವಿರುವ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ನಿಮ್ಮೊಂದಿಗೆ ಯಾವ ಪರಿಸ್ಥಿತಿ ಸಂಭವಿಸಿದೆ ಎಂದು ಕಮೆಂಟ್ಸ್ನಲ್ಲಿ ಬರೆಯಿರಿ ಮತ್ತು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ನಾನು ಇಂತಹ ಹೆಚ್ಚಿನ ಜೀವನ ಬದಲಾಯಿಸುವ ಕಥೆಗಳನ್ನು ತರ್ತೇನೆ. ರಾಧಾಳ ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಇಂದು ಅವಳು ಕಾರ್ಯಾಗಾರಗಳನ್ನು ನಡೆಸ್ತಾಳೆ. ಅಲ್ಲಿ ಅವಳು ಜನರಿಗೆ ತಮ್ಮ ಆತ್ಮ ಗೌರವವನ್ನು ಹೇಗೆ ಉಳಿಸ್ಕೊಳ್ಬೇಕು ಎಂದು ಕಲಿಸ್ತಾಳೆ. ಅವಳು ಹೇಳ್ತಾಳೆ, ನಾನು ನನ್ನ ಜೀವನದಲ್ಲಿ ಕಲಿತ ದೊಡ್ಡ ಪಾಠ ಇದು. ಬಗ್ಗೋದನ್ನು ಕಲಿಯಿರಿ, ಆದರೆ ಯಾವಾಗ ನಿಲ್ಲಬೇಕು ಎಂಬುದನ್ನು ಕೂಡ ಕಲಿಯಿರಿ. ಈಗ ನಿಮ್ಮ ಮುಂದೆ ಎರಡು ಮಾರ್ಗಗಳಿವೆ. ಒಂದು, ನೀವಾಗಿಯೇ ಇರಿ, ಎಲ್ಲರ ಮುಂದೆ ಬಗ್ತಾ ಇರಿ ಮತ್ತು ನಿಧಾನವಾಗಿ ನಿಮ್ಮ ಗುರುತನ್ನ ಕಳೆದುಕೊಳ್ಳಿ. ಇನ್ನೊಂದು, ಇಂದಿನಿಂದ ನೀವು ಬದಲಾಗಿ ನಿಮ್ಮ ಗಡಿಗಳನ್ನು ಇಟ್ಕೊಳ್ಳಿ, ನಿಮ್ಮ ಆತ್ಮ ಗೌರವವನ್ನು ರಕ್ಷಿಸಿಕೊಳ್ಳಿ ಮತ್ತು ಆತ್ಮವಿಶ್ವಾಸದ, ಸಂತೋಷದ ಮತ್ತು ಸ್ವಾತಂತ್ರ್ಯ ವ್ಯಕ್ತಿಯಾಗಿ. ಆಯ್ಕೆ ನಿಮ್ಮದು. ಆದರೆ ನೆನಪಿಡಿ, ಜೀವನ ಒಮ್ಮೆ ಮಾತ್ರ ಸಿಗುತ್ತದೆ ಮತ್ತು ಈ ಜೀವನದಲ್ಲಿ ನಿಮ್ಮ ದೊಡ್ಡ ಜವಾಬ್ದಾರಿ ನಿಮ್ಮನ್ನು ರಕ್ಷಿಸಿಕೊಳ್ಳೋದು, ನಿಮ್ಮನ್ನು ಗೌರವಿಸೋದು ಮತ್ತು ನಿಮ್ಮನ್ನು ಪ್ರೀತಿಸೋದು. ಈ 6 ಸ್ಥಳಗಳ ಮುಂದೆ ಬಗ್ಬೇಡಿ, ಇಲ್ದಿದ್ರೆ ಅವರು ನಿಮ್ಮನ್ನು ನಾಶಪಡಿಸ್ತಾರೆ. ಆದರೆ ನೀವು ಇಂದು ಇದನ್ನ ಕಲ್ತ್ರೆ ಯಾರು ನಿಮ್ಮನ್ನ ಮುರಿಯಲು ಸಾಧ್ಯವಿಲ್ಲ. ನೀವು ನಿಮ್ಮ ಜೀವನದ ಮಾಲೀಕರು ಮತ್ತು ನಿಮ್ಮ ಜೀವನ ನಿಮ್ಮ ಷರತ್ತುಗಳ ಮೇಲೆ ನಡೆಯುತ್ತದೆ. ಹಾಗಾದ್ರೆ ಇಂದಿನಿಂದ ಪ್ರಾರಂಭಿಸಿ, ನಿಮಗಾಗಿ ನಿಲ್ಲಿ ಮತ್ತು ನೀವು ದುರ್ಬಲರಲ್ಲ ಎಂದು ಜಗತ್ತಿಗೆ ತೋರಿಸಿ. ನೀವು ಒಬ್ಬ ಹೋರಾಟಗಾರರು ಮತ್ತು ನಿಮ್ಮ ಆತ್ಮಗೌರವದ ಬೆಲೆಗೆ ನೀವು ಯಾರ ಮುಂದೆಯೂ ಬಗ್ಗೋದಿಲ್ಲ. ಇದು ರಾಧಾಳ ಕತೆ, ಇದು ನಿಮ್ಮ ಕಥೆಯೂ ಕೂಡ ಆಗಿರಬಹುದು. ನೀವು ಕೇವಲ ನಿರ್ಧಾರ ತೆಗೆದುಕೊಳ್ಬೇಕು. ಹಾಗಾದ್ರೆ ನೀವು ಸಿದ್ಧರಿದ್ದೀರಾ? ಕಮೆಂಟ್ಸ್ನಲ್ಲಿ ಬರೆಯಿರಿ, ನಾನು ಸಿದ್ಧನಿದ್ದೇನೆ ಮತ್ತು ನಿಮ್ಮ ಹೊಸ ಜೀವನವನ್ನು ಪ್ರಾರಂಭಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ.